ರಾಜ್ಯದಲ್ಲಿ ಬಹುಕೋಟಿ ಹಗರಣದ ವಾಸನೆ ಜೋರಾಗ್ತಿದೆ. ಈ ವಿಚಾರವಾಗಿ ದಾಖಲೆ ಸಮೇತ smart meter ಹಗರಣ ಹೇಗೆ ಆಗಿದೆ ಅನ್ನೋದನ್ನ ಬಿಜೆಪಿ ಎಳೆ ಎಳೆಯಾಗಿ ತೋರಿಸೋದಕ್ಕೆ ಮುಂದಾಗಿದೆ. ಇದೀಗ ಬಿಜೆಪಿಯ ನಾಯಕರು ಕೋರ್ಟ್ಗೆ ದೂರನ್ನ ನೀಡಿದ್ದು ಸಚಿವರಿಗೆ ಡವಡವ ಹೆಚ್ಚಾಗಿದೆ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಗೆ ಮತ್ತೊಂದು ಅಸ್ತ್ರ. ಮೀಟರ್ ಹಗರಣ ವಿರುದ್ಧ ಬಿಜೆಪಿ 'ಸ್ಮಾರ್ಟ್ ವಾರ್..! ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಸಿದ ಬಿಜೆಪಿ ಪಾಳಯ. ಇಂಧನ ಸಚಿವ ಕೆಜೆ ಜಾರ್ಜ್ ಹೆಗಲೇರಿತ ಸ್ಕ್ಯಾಮ್ ಶನಿ. ಕೆಇಆರ್ಸಿ ಮತ್ತು ಕೆಟಿಪಿಪಿ ಕಾಯ್ದೆಯ ನಿಯಮಾವಳಿ ಉಲ್ಲಂಘಿಸಿ ವಿದ್ಯುತ್ ಸ್ಮಾರ್ಟ್ ಮೀಟರ್ಗಳ ಖರೀದಿ ಟೆಂಡರ್ನಲ್ಲಿ ಸುಮಾರು 7,000 ಕೋಟಿ ರೂಪಾಯಿಯಷ್ಟು ಹಗರಣ ನಡೆದಿದೆ. ಪಕ್ಕದ ರಾಜ್ಯದಲ್ಲಿ 900 ರೂಪಾಯಿ ಆಗಿರೋ smart meter ನಮ್ಮ ರಾಜ್ಯದಲ್ಲಿ 10,000 ರೂಪಾಯಿಗೆ ಖರೀದಿ ಮಾಡಲಾಗ್ತಿದೆ. ಇದರಲ್ಲಿ ಭಾರಿ ಅಕ್ರಮ ನಡೆದಿದೆ ಅಂತ ಬಿಜೆಪಿ ನಾಯಕರು ಕೆಲ ತಿಂಗಳಿನಿಂದ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇಂಧನ ಸಚಿವ ಕೆಜೆ ಜಾರ್ಜ್, ಪ್ರಧಾನ ಕಾರ್ಯದರ್ಶಿ ಗೌರವ್ ಗುಪ್ತಾ, ಬೆಸ್ಕಾಂ ಎಂಡಿ ಮಹಾಂತೇಶ್, ತಾಂತ್ರಿಕ ನಿರ್ದೇಶಕ ರಮೇಶ್ ಬಾಲಾಜಿ ಮತ್ತಿತರ ವಿರುದ್ಧ ದೂರನ್ನ ನೀಡಲಾಗಿದೆ. ಹಾಗೆ ಅಧಿಕಾರ ದುರ್ಬಳಕೆ ಮಾಡಿ ರಾಜಶ್ರೀ ಅನ್ನೋ ಪ್ಲಂಬರ್ ತಯಾರಿಕೆ ಮಾಡೋ ವ್ಯಕ್ತಿಗೆ ಗುತ್ತಿಗೆ ಕೊಡಲು ಎಲ್ಲ ಕಾನೂನು ಉಲ್ಲಂಘಿಸಿದ್ದಾರೆ ಅಂತ ದೂರಲಾಗಿದೆ.
ಆ ಕಾಂಟ್ರಾಕ್ಟ್ ಅಲ್ಲಿ ಮೆನ್ಷನ್ ಮಾಡ್ಬಿಡ್ತಾರೆ, ಬೆಸ್ಕಾಂ ಸೇಮ್ ಮಾದರಿಯಲ್ಲಿ ಇದೇ ಟ್ಯಾರಿಫ್ ಅಲ್ಲಿ ಇವ್ರಿಗೆ ಮಿಕ್ಕಿದ ಎಲ್ಲ ಎಸ್ಕಾಮ್ಸ್ ಕೊಟ್ಬಿಡಿ, ಇನ್ ಯಾವ ಎಸ್ಕಾಮ್ ಅಲ್ಲೂ ಟೆಂಡರೇ ಕರೆಯಂಗಿಲ್ಲ, blanket approval. This tender was called only for BESCOM.
BESCOM.
BESCOM tender value ಏನು ಮಾಡಿದ್ರು, ಒಂದು ವರ್ಷಕ್ಕೆ 1,000 ಕೋಟಿ ಟೆಂಡರ್ ವ್ಯಾಲ್ಯೂ ಅಂತ ಮಾಡಿದ್ರು. 1,000 ಕೋಟಿಯಲ್ಲಿ ಬ್ಯಾಂಕ್ ಗ್ಯಾರಂಟಿ 5% ಅಂದ್ರೆ 50 ಕೋಟಿ ಈತ ತೋರಿಸ್ದ. 1,000 ಕೋಟಿ ಟೆಂಡರ್ ಅಂತ ಬರೀ ಬೆಸ್ಕಾಂ ಕರೆದು ಇನ್ ಮಿಕ್ಕಿದ 9 ಎಸ್ಕಾಮ್ಗಳು ಇವನ್ಗೆ ಕೊಟ್ಬಿಡ್ತಾರಂತೆ. ಇದು ಅವ್ಯವಹಾರ. This is tailor made, this is favouring somebody, this is a scam.
BJP smart meter ಕುರಿತ ಹೋರಾಟವನ್ನ ಮತ್ತಷ್ಟು ಚುರುಕುಗೊಳಿಸಿದೆ. ಸಾರ್ವಜನಿಕ ಪಾರದರ್ಶಕತೆ ಕಾಯ್ದೆಯನ್ನ ಇಂಧನ ಸಚಿವರು ಉಲ್ಲಂಘಿಸಿದ್ದಾರೆ ಅಂತ ರಾಜ್ಯಪಾಲರಿಗೆ ನಿನ್ನೆ ಬಿಜೆಪಿ ನಿಯೋಗ ದೂರು ನೀಡಿತ್ತು. ಈ ಹಗರಣದಲ್ಲಿ ತನಿಖೆಗೆ ಅನುಮತಿ ಕೊಡುವಂತೆ ಕೋರಿದೆ. ಸಚಿವ ಜಾರ್ಜ್ ಮತ್ತು ಇತರರ ವಿರುದ್ಧ ತನಿಖೆಗೆ ಅನುಮತಿ ಕೊಡುವಂತೆ ರಾಜ್ಯಪಾಲರಲ್ಲಿ ಮನವಿ ಮಾಡಲಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅದಕ್ಕಾಗಿ ಕೋರ್ಟ್ಗೆ ಹೋಗಿದ್ದೇವೆ ಅಂತ ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ ಹೇಳಿದ್ದಾರೆ.
ಯಾವ ಒಂದು smart meter ವಿಚಾರದಲ್ಲಿ ಏನೊಂದು ನ್ಯಾಯವನ್ನು ಒದಗಿಸಬೇಕು, ಜನರ ರಕ್ಷಣೆಗೆ ಬರಬೇಕು. ವಿದ್ಯುತ್ ಶಕ್ತಿ ಇಲಾಖೆ ಪ್ರತಿಯೊಂದು ವಿಚಾರದಲ್ಲೂ ದುಬಾರಿ ಆಗ್ತಿರುವಂಥದ್ದಿದೆ. ಅದು ಫಿಕ್ಸ್ ಚಾರ್ಜಸಲ್ಲಾಗಿರಲಿ, ಯೂನಿಟ್ ಚಾರ್ಜಸ್ ಆಗಿರಲಿ, ಅಥವಾ smart meter ವಿಚಾರದಲ್ಲಾಗಿರಲಿ, ಎಲ್ಲೋ ಒಂದು ಕಡೆ ಸರ್ಕಾರ ಹಗಲು ದರೋಡೆಯನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದಿದೆ. ಈ ದಿಕ್ಕಲ್ಲಿ ಸತತವಾಗಿ ಸದನದಲ್ಲೂ ನಾವು ಪ್ರಸ್ತಾಪ ಮಾಡಿದ್ವು. ನಾವೇನು ಯಾವ ದ್ವೇಷ ವೈಮನಸ್ಸಿನಲ್ಲಿ ಈ ವಿಚಾರವನ್ನು ತಗೊಳ್ಳಿಲ್ಲ. ಎಲ್ಲೋ ಒಂದು ಕಡೆ ನಾಡಿನ ಜನರನ್ನ ರಕ್ಷಣೆ ಮಾಡಬೇಕು, ವಿದ್ಯುತ್ ಶಕ್ತಿ ದುಬಾರಿ ಆಗಿರಬಾರ್ದು, ವಿದ್ಯುತ್ ಶಕ್ತಿಯ ಅಳವಡಿಸ್ಕೊಳ್ಳುವಂಥ ತಂತ್ರಗಳಾಗಲಿ ಅಥವಾ ವಿದ್ಯುತ್ ಶಕ್ತಿ ಆಗಿರಲಿ, ಎರಡೂ ಕೈಗೆಟ್ಕೊಂಥ ರೀತಿಯಲ್ಲಿ ಇರಬೇಕು.
ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿರುವ ಇಂಧನ ಸಚಿವ ಕೆಜೆ ಜಾರ್ಜ್, ಬಿಜೆಪಿಯವರು ಈ ವಿಚಾರದಲ್ಲಿ ಹಿಟ್ ಅಂಡ್ ರನ್ ಮಾಡ್ತಿದ್ದಾರೆ. ಈ ವಿಚಾರ ಈಗ ಕೋರ್ಟ್ ಅಂಗಳದಲ್ಲಿದೆ. ಏನೇ ಇದ್ರೂ ನ್ಯಾಯಾಲಯದಲ್ಲೇ ವಾದ ಮಂಡಿಸ್ತೀವಿ ಅಂತ ಹೇಳಿದ್ರು.
ನೀವೇ ಸ್ಮಾರ್ಟ್ ಮೀಟ್ರಿಗೆ ಜಾಸ್ತಿ ಕೇಳ್ತಾ ಇರೋದು. ಅದು ಕೋರ್ಟಲ್ಲಿ ಕೇಸು ನಡೀತಾ ಇದೆ. ಕೋರ್ಟ್ ಅವತ್ತೇ ಹೇಳಿದ್ದೀನಿ, ಇವರು ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರಲ್ಲ, ಈಗೇನಿದ್ರು ಕೋರ್ಟಲ್ಲಿ ಕೇಸು ಬಂದಿದೆ. ನಾವು ನಮ್ಮ ವಾದವನ್ನು ಅಲ್ಲಿ ಮಂಡಿಸ್ತೀವಿ, ಅವರು ಯಾರು ಕಂಪ್ಲೇಂಟ್ ಮಾಡ್ತಾರೆ ಅವ್ರ ವಾದವನ್ನು ಮಂಡಿಸಿದ್ವಿ. ಲಾಸ್ಟ್ಗೆ ಕೋರ್ಟ್ ಏನು ತೀರ್ಮಾನ ಮಾಡ್ತೀವಿ, ಕೋರ್ಟ್ ತೀರ್ಮಾನ ಪ್ರಕಾರ ನಾವು ನೋಡ್ಕೊಳ್ತೀವಿ.
ಭಿನ್ನಮತದ ಬೇಗುದಿಯಿಂದ ಕವಲುದಾರಿ ಹಿಡಿದಿರೋ ಬಿಜೆಪಿ ಈಗ ಸರ್ಕಾರದ ವಿರುದ್ಧ ಹೋರಾಟ ಮಾಡೋ ಮೂಡ್ಗೆ ಬಂದಿದ್ದು, ಕಾಂಗ್ರೆಸ್ ಸರ್ಕಾರವನ್ನ ಸ್ಮಾರ್ಟ್ ಸುಳಿಯಲ್ಲಿ ಸಿಲುಕಿಸ್ತಾರಾ ಅಂತ ಕಾದು ನೋಡಬೇಕಿದೆ. Kavana Shivanna, political bureau, guarantee news.